ವಿಚಾರ ಮಾಡ್ತಾರ.
ಏನ್ರಿಪ್ಪ?
ಬಂಜಿಯಾಗಿ ಬಾಳುದಕ್ಕಿಂತ ಲೋಕದಾಗ ವಿಷ ಕುಡಿದು ಸಾಯುದು ಟೀಕ್ ಅಂತ ತಿಳ್ಕೊಂಡು ವಿಚಾರ ಮಾಡಿದ್ಯಪ್ಪ.
ಹೌದ್ ಹೌದು.
ಇವತ್ತ ಹುಟ್ಟಿ ನಾಳೆ ಸತ್ರ ಪರವಾಗಿಲ್ಲ, ನೀ ಕೊಟ್ಟಿದ್ದು ನೀ ತಗೊಂಡ್ರೆ ನಂದೇನೈತಿ ಅಂತ ತಿಳ್ಕೊಂಡ.
ಹಾ ಹಾ. ನಿನ್ನ ಮಠಕ್ಕೆ ಬಿಡಾಕ.
ಏನು ಅಭ್ಯಂತಿರಿಲ್ಲ.
ಹೌದೌದು.
ಅವ ಮಗ ನಮ್ಮಂತಕ್ಕಿದ್ರು ಅಟ್ಟೆ, ನಿನ್ನಂತಕ್ಕಿದ್ರು ಅಟ್ಟೆ ಅಂತ ತಿಳ್ಕೊಂಡ ಸಂಪೂರ್ಣ ವಿಶ್ವಾಸವನ್ನ ಸಿದ್ಧನ ಪಾದಿನ ಮೇಲಿಟ್ಟ.
ನಿನ್ನಂತೆ ಹೌದು.
ಅಮೋಘಸಿದ್ಧ ಕೊಟ್ಟಂತ ಪ್ರಸಾದವನ್ನ
ಸ್ವೀಕರಿಸಿರು.
ಸತಿಪತಿ ಇಬ್ಬರು ಪಡ್ಕೊಂಡ ಮನೆಗೆ ಬಂದ ಸ್ವೀಕಾರ ಮಾಡಿದಾಗ ಹುಟ್ಟಿ ಬಂದವನೇ ಈ ಮಾಯದ ಮಾದಣ್ಣ.
ಮಾದಣ್ಣ. ಹೌದು.
ಅವನಿಂದ ನಾಲ್ಕು ಮಂದಿ ಸತ್ಯಧರ್ಮರು ಹುಟ್ಟಿ ಬಂದ್ರ.
ಹಾ ಹಾ.
ಅವ ಅಪ್ಪನ ತೆಕ್ಕಿದ್ರ ಇಲ್ಲಿ ಅಕ್ಕಿ ತನ ಸಿದ್ಧಾಂತಿಗೆ.
ಹಾಕಿದ್ರಿಪ್ಪ.
ಇಲ್ಲೇನಾಯ್ತು?
ಅಗಲಬೇಕಾಯ್ತು.
ಹಡದಂತ ಕರಳನ್ನ ಅಗಲಬೇಕಾಯ್ತು.
ಹೌದೌದು.
ನೋಡ್ರಿ, 9 ತಿಂಗಳ 9 ದಿವಸ ಆ ತುಂಬು ಗರ್ಭಿಣಿಯಾಗಿ ತಾಯಿ ತಂದೆ ನಮ್ಮನ್ನ ನಿಮ್ಮೆಲ್ಲ ತನ್ನ ಒಡಲೊಳಗ ಇಟ್ಟಾರ.
ಹಾ ಹಾ. ಹೌದೌದು.
ಕರೆಗೆ ವಿಷ್ಣು ಪರಮಾತ್ಮ ಪ್ರಸೂತಿ ಗಾಳಿ ಬೀಸಿದಾಗ ಏನಾಗ್ತದ?
ಏನಾಗ್ತದ್ರಿಪ್ಪ?
ಇದು ಹೊರಗೆ ಬರ್ಬೇಕಾಗತಿ. ಈ ಕೂಸಿಗೆ ಮಾಸಿಗೆ ತರಲ ಅಗಲಿಸಿದಾಗ ಇದು ಕೂಸ ಟೋಪಣ್ಣ ನಿಂಗಪ್ಪ ಬಂದಿಲ್ಲಿಗೆ ನಾಗರಾಳದಾಗ
ಹಾ ಹಾ. ಹಾಡ್ಬೇಕಾಗ್ತದ ನೀವು.
ಇಲ್ಲಿ ಟ್ಯಾ ಟ್ಯಾ ಅನ್ಬೇಕಾಗೈತಿ.
ಹಾ ಹಾ.
ಅಲ್ಲಿ ಅಗಲಿಸಿರ್ಲಿ ಅಂದ್ರೆ ಇಲ್ಲಿ
ತ್ಯಾತಿದಿಲ್ಲ ನೀವು.
ಏನಂತಿದ್ರು?
ಅಲ್ಲೇ ಕ್ವಾಯ್ ಕ್ವಾಯ್ ಮಾಡ್ತಿದ್ರಿ.
ಇರ್ಲಿ, ಹೆಂಗೈತಿ ಅಂತ ಮಾಯದ ಮಾದಣ್ಣ ಎಲ್ಲಿ?
ಎಲ್ರಿಪ್ಪ?
ತಾಯಿ ತಂದೆ ವಚನ ಕೊಟ್ಟಂಗ ಮಾಯದ ಗುಡ್ಡಕ್ಕೆ ತಂದ ಬಿಟ್ರು.
ಹಾ ಹಾ.
ಅವನಿಂದ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ಯಾರ್ಯಾರಿಪ್ಪ?
ಅವತಾರ ಶ್ರೇಷ್ಠ ಅವನು ಸಿದ್ಧ, ದೇವೇಂದ್ರ ಬೆಳೆಯಾನ್ ಸಿದ್ಧ, ಆಚಾರ್ಯ ಶ್ರೇಷ್ಠ ಸ್ವಾಮನ ಮುತ್ಯ, ಜ್ಯೋತಿ ಕಣ್ಣಪ್ಪ ಅಂತೇಳಿ ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ ಈ ಮೂರು ಮಂದಿ ಮತ್ತು ನಾಲ್ಕು ಮಂದಿ ನೋಡು, ಮತ್ತೆ ಕದನ ಪ್ರಾರಂಭ ಆಯ್ತು.
ಹುಟ್ಟಿ ಬಂದ್ರಿಪ್ಪ. ಹೌದು.
ಅಲ್ಲಿ ಗುಡ್ಡದಿಂತ ಏನಾಗಬೇಕಾಯ್ತು?
ಮತ್ತಾಗಲಿಲ್ಲ.
ತಂದೆಯಿಂದ ಅಗಲಬೇಕಾಗಿತ್ತು.
ಹೌದೌದು.
ಹೆಂಗನತಕ್ಕಂಥದನ್ನ ಅವರಿಗೆ ಅಣ್ಣತಮ್ಮರಿಗೆ ಯಾವ ರೀತಿ ವಿದ್ಯಾಭ್ಯಾಸನ ಕೊಟ್ಟ ಪ್ರಭುತ್ವ ಮಾಡಿದ ನೋಡ್ರಿ. ತಾಯಿ ಕಾಶಿ, ತಂದೆ ರಾಮೇಶ್ವರ, ಅಣ್ಣ ಇದ್ರ ಇರ್ಬೇಕು ಹೆಂಗ ಧರ್ಮರಾಜನಂತ ಅಂತ.
ಹೌದು.
ಹಂಗ ಬೆನ್ನಿಗೆ ಧರ್ಮರಾಜನಂತ ಅನ್ನದಾನ ಅಂದ್ರ ಸುದಿಗೆ ತಮ್ಮ ಕೇಳೋಳ ಕೇಳಿಲ್ಲ, ಅನ್ನಗೆ ಹೊಡಿತಾರ.
ಹಾ ಹಾ.
ಹೊಡೆದಾಗ ಏನಾಗ್ತದಂತಕ್ಕಂಥ ಕಥಾಭಾಗ ಮುಂದಿಡುವ. ಮೊದಲು ಯಾವುದು?
ಯಾವ್ದ್ರಿಪ್ಪ?
ಅವನ ಸೇವಾ ಮಾಡೋದು ಹಾಕೋರು ಆಟಿ.
ಹಾ ಹಾ.
ಯಾರ್ದು?
ಯಾರ್ದ್ರಿ?
ಗುರುವಿಂದ.
ಗುರುವಿಂದು.
ನಿನ್ನ ಸೇವೆ ಮಾಡುದಾಕೋ ಎನಗ ರಾಟಿ ರಾಟಿ ರಾಟಿ.
ಹೌದೌದು.
ಗುರುವೆಯಾಗೋ ಭೇಟಿ, ಸಂಸಾರ ಒಗದಾದ ಕೈ ಕಾಲ ಕಟ್ಟಿ, ಇವರಿಗೆ ಮೊಬೈಲ್ ಒಗದಾದ ಕಟ್ಟಿ.
ಹೌದೌದು.
ಗುರುವೆಯಾಗೋ ಭೇಟಿ, ಎನಗ ಒಗದಾದ ಕೈ ಕಾಲ ಕಟ್ಟಿ.
ಗುರುವೆಯಾಗೋ ಬೇಡೆ ಕೈಕಾಲ ಕಟ್ಟೆ, ತಂದೆಯಾಗೋ ಬೇಡೆ ಹೊರದು ಕೈಕಾಲ ಕಟ್ಟೆ.
ಸಾಗರಲಿ ಹೋಗುವುದದು ದಾಟಿ. ಏ ಸಾಗರಲಿ ಹೋಗುವುದದು ದಾಟಿ, ಈಸಿ ಈಸಿ ಬಿದ್ದಾವರಟ್ಟಿ. ಮಾನವಾಗಿ ಬಂದೀನಿ ಹುಟ್ಟಿ, ನನ್ನ ಭೋಗ ಕ್ವಾಟಿ.
ಮಾನವಾಗಿ ಬಂದಿದೆ ಹುಟ್ಟಿ, ನನ್ನ ಭೋಗ ಕ್ವಾಟೆ.
ಎಂದರು ಮಕ್ಕಳ ಸಿಕ್ಕಾರ ನನಗೆ ಎತ್ತಿ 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 ಬಂದ ಆಗೋ ಭೇಟಿ. ಸಂಸಾರವಾಗದ ಕೈ ಕಾಲ ಕಟ್ಟಿ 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 ಬಂದ ಆಗೋ ಭೇಟಿ, ನನಗ ಒಗದಾರ ಕೈ ಕಾಲ ಕಟ್ಟಿ.
ಕೈಕಾಲ ಕಟ್ಟೆ. ಗುರುವೆಯಾಗೋ ಬೇಡೆ ಅವತಾರೋಡದು ಕೈಕಾಲ ಕಾಟೆ. ತಂದೆಯಾಗೋ ಬೇಡೆ ಹೊರದು ಕೈಕಾಲ ಕಾಟೆ.
ಪಂಚಭೂತದ ಶರೀರವ ಕೊಟ್ಟಿ.